Hello friends, ಇಂದು ಎಲ್ಲ ಕಡೆ Max ಚಿತ್ರದ ಸದ್ದು ಕೇಳಿ ಬರ್ತಾ ಇದೆ. ಇವತ್ತು Kiccha sudeep Max ಸಿನಿಮಾ ರಿಲೀಸ್ ಆಗಿದೆ ಹಾಗೂ ಬೆಳಗ್ಗೆ ಆರೂವರೆಯಿಂದ ಕೂಡ ಶೋಗಳು ಪ್ರಾರಂಭವಾಗಿವೆ. ಎಲ್ಲ ಕಡೆ ಅಭಿಮಾನಿಗಳು ಸಿನಿಮಾವನ್ನು ವೀಕ್ಷಿಸುತ್ತಿದ್ದಾರೆ ಹಾಗೂ ಸಿನಿಮಾ ಚೆನ್ನಾಗಿದೆ ಅಂತ ಎಷ್ಟೊಂದು ಜನ ಹೇಳ್ತಾ ಇದ್ದಾರೆ. ಇನ್ನು ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಎಲ್ಲ ಕಡೆ ಈ ಸಿನಿಮಾದ ರಿವ್ಯೂಗಳನ್ನು ನೀವು ಕಾಣಬಹುದು. Kiccha sudeep ಈ Max ಸಿನಿಮಾ ಬರೋಬ್ಬರಿ ಎರಡು ವರ್ಷಗಳ ಕಾಲ ಶೂಟಿಂಗ್ ಮಾಡಲಾಗಿತ್ತು ಹಾಗೂ ಎಲ್ಲ ಕರ್ನಾಟಕ ಜನತೆ ಇವರ ಸಿನಿಮಾಗಾಗಿ ಕಾಯ್ತಾ ಇತ್ತು. ಬೇರೆಯ ಕನ್ನಡದ ನಟರು ಕೂಡ Max ಸಿನಿಮಾ ನೋಡಲು ಈಗ ಬರ್ತಾ ಇದ್ದಾರೆ. ಇದರ ಬಗ್ಗೆ D Boss Darshan ಅವರಿಗೆ ಇಂದು ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಹೌದು, ನೀವು Max ಸಿನಿಮಾ ನೋಡಿದ್ರಾ ಅಂತ D Boss ಅವರಿಗೆ ಒಬ್ಬ ರಿಪೋರ್ಟರ್ ಪ್ರಶ್ನೆಯನ್ನು ಮಾಡಿದರು. ಅದಕ್ಕೆ ಉತ್ತರಿಸಿದ D Boss ಅವರು ನೇರವಾಗಿ ಒಂದೇ ಒಂದು ಮಾತನ್ನು ಹೇಳಿದ್ದಾರೆ. ಹೌದು, ಅವರು ಆಸ್ಪತ್ರೆಯಲ್ಲಿ ಚೆಕಪ್ಪನ್ನು ಮಾಡಿಸಿಕೊಳ್ಳುತ್ತಿದ್ದಾರೆ. ಇದೇ ಕಾರಣಕ್ಕೆ ಈಗ ನನಗೆ Max ಸಿನಿಮಾ ನೋಡೋಕ್ಕೆ ಸಮಯ ಇಲ್ಲ ಅಂತ D Boss ಅವರು ಹೇಳಿದರು. ಅವರ ಆಸ್ಪತ್ರೆಯ ಚೆಕಪ್ ಎಲ್ಲ ಆದ ಮೇಲೆ ಮೇ ಬಿ D Boss ಅವರು ಈ ಸಿನಿಮಾವನ್ನು ನೋಡ್ಬೋದು ಅನಿಸುತ್ತೆ. ಅದೇನೇ ಇರಲಿ, Darshan ಅವರು Max ಸಿನಿಮಾ ನೋಡಿ ರಿವ್ಯೂವನ್ನು ಕೊಟ್ಟರೆ ಎಲ್ಲ ಅಭಿಮಾನಿಗಳು ಖುಷಿಯಾಗೋದು ಗ್ಯಾರಂಟಿ. ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.